ಮಾಡೋಣ ಸರ್. ಅದನ್ನ ನಾನು ಇವತ್ತು ರಾತ್ರಿಗೆನೆ ಅದನ್ನೆಲ್ಲ ಕೋಆರ್ಡಿನೇಟ್ ಮಾಡಿ ಚೀಫ್ ಸೆಕ್ರೆಟರಿ. ಹೌದು ಸರ್. ಮಾತಾಡ್ತೀರಾ ಸರ್? ಒಬ್ರು ಕೊಡ್ತೇನೆ, ಇಲ್ಲೇ ಇದ್ದಾರೆ ಭಟ್ ಅಂತ ಸಿಎಂ ಅವರು.
ಸರ್ ನಮಸ್ಕಾರ ಸರ್. ಸರ್ ತುಂಬ thanks sir. ತುಂಬ ಸರ್ಕಾರದಿಂದ. ಆಯ್ತು ಸರ್, ಆಯ್ತು ಸರ್. ಹದಿಮೂರು ಸರ್ ಒಟ್ಟು. ಇಲ್ಲಿ ಎಂಟಿದ್ದಾರೆ, ಉಳಿದವರು ಉತ್ತರಕಾಶಿಲಿದ್ದಾರೆ, ಹದಿಮೂರು. ಹೌದು ಹೌದು ಸರ್, ಹೌದು ಸರ್. ತುಂಬ thanks sir, ತುಂಬ thanks, ಧನ್ಯವಾದ. ಹೌದು, ತುಂಬ ಇಲ್ಲ, ತುಂಬ ಗೌರವ ಸರ್ಕಾರದಿಂದ ತುಂಬ ಸಪೋರ್ಟ್ ಸಿಕ್ಕಿದೆ ಸರ್. ತುಂಬ thanks. ಹಾಂ, ಕೊಡ್ತೇನೆ ಸರ್.
ಹಲೋ, ಮಾಡೋಣ ಸರ್. ಅದನ್ನ ನಾನು ಇವತ್ತು ರಾತ್ರಿಗೆನೆ ಅದನ್ನೆಲ್ಲ ಕೋಆರ್ಡಿನೇಟ್ ಮಾಡಿ ಚೀಫ್ ಸೆಕ್ರೆಟರಿ. ಹೌದು ಸರ್. ಮಾತಾಡ್ತೀರಾ ಸರ್? ಒಬ್ರು ಕೊಡ್ತೇನೆ, ಇಲ್ಲೇ ಇದ್ದಾರೆ ಭಟ್ ಅಂತ ಸಿಎಂ ಅವರು.
ಸರ್ ನಮಸ್ಕಾರ ಸರ್. ಸರ್ ತುಂಬ thanks sir. ತುಂಬ ಸರ್ಕಾರದಿಂದ. ಆಯ್ತು ಸರ್, ಆಯ್ತು ಸರ್. ಹದಿಮೂರು ಸರ್ ಒಟ್ಟು. ಇಲ್ಲಿ ಎಂಟಿದ್ದಾರೆ, ಉಳಿದವರು ಉತ್ತರಕಾಶಿಲಿದ್ದಾರೆ, ಹದಿಮೂರು. ಹೌದು ಹೌದು ಸರ್, ಹೌದು ಸರ್. ತುಂಬ thanks sir, ತುಂಬ thanks, ಧನ್ಯವಾದ. ಹೌದು, ತುಂಬ ಇಲ್ಲ, ತುಂಬ ಗೌರವ ಸರ್ಕಾರದಿಂದ ತುಂಬ ಸಪೋರ್ಟ್ ಸಿಕ್ಕಿದೆ ಸರ್. ತುಂಬ thanks. ಹಾಂ, ಕೊಡ್ತೇನೆ ಸರ್.
ಹಲೋ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.